ತುಂಬ ಜನರಲ್ಲಿ ನಾವು ಹೇರ್ ಫಾಲನ್ನು ನೋಡ್ತೇವೆ, ಕೂದಲು ಉದುರ್ತಾ ಇದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಕಾರಣಗಳು ಏನೇನಿರುತ್ತೆ ಅಂತ ಹೇಳಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಯಾಕಂದರೆ ಯಾವುದೇ ಒಂದು ಸಮಸ್ಯೆಗೆ ಅದರ ಕಾರಣವನ್ನು ನಾವು ತಿಳ್ಕೊಂಡಾಗ ಮಾತ್ರ ಅದಕ್ಕೆ ಪರಿಹಾರ ಸಿಗುತ್ತೆ. ಸೊ ಮೊದಲನೆಯ ಕಾರಣ ಕೂದಲು ಉದುರ್ಲಿಕ್ಕೆ ಅಂತಂದರೆ ಡ್ರೈನೆಸ್. ನಿಮ್ಮ ಸಿಸ್ಟಮು ಒಣಗಿದಾಗ ಕೂದಲು ಉದುರುತ್ತೆ. ನೋಡಿ, ಗಿಡಗಳು ಯಾವಾಗ ಗಿಡದಲ್ಲಿ ಎಲೆಗಳು ಉದುರುತ್ತೆ? ಗಿಡ ಒಣಗಿದಾಗ ಎಲೆಗಳು ಉದುರುತ್ತೆ. ಸೊ ಡ್ರೈ ಆದಾಗ ಎಲೆಗಳು ಉದುರುತ್ತೆ. ಅದೇ ರೀತಿ ನಿಮ್ಮ ಕೂದಲು ಉದುರ್ತಾ ಇದೆಯಾ ಅಂತಂದರೆ ತುಂಬ ಜನರಲ್ಲಿ ಕಾರಣ ಡ್ರೈನೆಸ್ ಇರುತ್ತೆ. ಇದನ್ನು ವಾತ ಅಂತ ಕರಿತೇವೆ ನಾವು. ಈ ವಾತ ಜಾಸ್ತಿ ಆದಾಗ, ಡ್ರೈನೆಸ್ ಜಾಸ್ತಿ ಆದಾಗ ಕೂದಲು ಉದುರ್ತಾ ಇರುತ್ತೆ. ಸೊ ಆ ವಾತವನ್ನು ಕಡಿಮೆ ಮಾಡ್ಕೊಳ್ಬೇಕಂದ್ರೆ ಸಿಸ್ಟಮನ್ನು ಮಾಯಿಶ್ಚರೈಸ್ ಮಾಡಬೇಕು. ಸಮರ್ಪಕವಾಗಿ ನೀರನ್ನು ಕುಡಿಯೋದಾಗಿರ್ಬೋದು, ಒಳ್ಳೆಯ ಎಣ್ಣೆಯನ್ನು ಬಳಸೋದು, ಒಳ್ಳೆಯ ತುಪ್ಪವನ್ನು, ಮೊಸರು ಮಜ್ಜಿಗೆಯನ್ನು, ಕಾಯಿಪಲ್ಯಗಳನ್ನು, ಹಣ್ಣುಗಳನ್ನು, ಒಳ್ಳೆಯ ಉತ್ಕೃಷ್ಟವಾದ ಆಹಾರವನ್ನು ಕೊಡೋದು, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಓಡುವ ಮನಸ್ಸನ್ನು ಸ್ವಲ್ಪ ಶಾಂತ ಮಾಡ್ಕೊಳ್ಳೋದು ತುಂಬ ಮುಖ್ಯ. ನಿಮ್ಮ ಮನಸ್ಸು ಎಷ್ಟು ಓಡುತ್ತೆ ನೆನಪಿಟ್ಕೊಳ್ಳಿ, ನಿಮ್ಮ ಸಿಸ್ಟಮ್ ಡ್ರೈ ಆಗುತ್ತೆ. ಸೊ ಇದು ಡ್ರೈನೆಸ್ಸಿಂದ, ವಾತದಿಂದ ತುಂಬ ಜನರಿಗೆ ಹೇರ್ ಫಾಲ್ ಆಗ್ತಾ ಇರುತ್ತೆ. ಇನ್ನು ಎರಡನೇದ್ದು ಪಿತ್ತ ಜಾಸ್ತಿಯಾಗಿ ಹೇರ್ ಫಾಲ್ ಆಗುತ್ತೆ. ಪಿತ್ತ ಅಂತಂದರೆ ಬಾಡಿ ಹೀಟ್ ಆಗುತ್ತೆ, ಒಣಗಿದಾಗೂ ಉದುರುತ್ತೆ, ಹೀಟ್ ಜಾಸ್ತಿ ಆದಾಗೂ ಉದುರುತ್ತೆ. ಸೊ ಪಿತ್ತ ಜಾಸ್ತಿ ಆಗಿತ್ತು ಅಂತಂದರೆ ಅದರಿಂದ ಹೇರ್ ಫಾಲ್ ಆಗ್ತಾ ಇತ್ತು ಅಂತ ನಮ್ಗೆ ಅನಿಸ್ತಿತ್ತು ಅಂತಂದರೆ ಮಸಾಲೆ ಪದಾರ್ಥಗಳನ್ನು, ಹುಳಿಯನ್ನು, ಉಪ್ಪು, ಹುಳಿ, ಖಾರ ಇವುಗಳನ್ನು ಕಡಿಮೆ ಮಾಡಬೇಕು. ಮತ್ತೆ ಅಗೇನ್ ಚೆನ್ನಾಗಿ ನೀರು ಕುಡಿಯೋದು, ಮೊಸರು ಮಜ್ಜಿಗೆಯನ್ನು ಬಳಸೋದು, ಸ್ಟ್ರೆಸ್ಸು ಟೆನ್ಷನ್ ಮಾಡ್ಕೊಳ್ಬಾರ್ದು, ದೇಹಕ್ಕೆ ನಿದ್ರೆ ಚೆನ್ನಾಗಿ ಮಾಡಬೇಕು. ನಿದ್ದೆ ಚೆನ್ನಾಗಿ ಮಾಡಿಲ್ಲ ಅಂದರೂ ದೇಹದಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ಸೊ ಹೀಟಿಂದ ಪಿತ್ತ ಜಾಸ್ತಿಯಾಗಿ ಕೂಡ ಹೇರ್ ಫಾಲ್ ಆಗ್ತಾ ಇರುತ್ತೆ. ಸೊ ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕು. ಇನ್ನು ಮೂರನೇದ್ದು ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ. ಡೆಫಿಷಿಯನ್ಸಿ ಪೌಷ್ಟಿಕಾಂಶಗಳ ಕೊರತೆಯಿಂದ ಕೂಡ ಹೇರ್ ಫಾಲ್ ಆಗುತ್ತೆ. ನಿಮ್ಮಲ್ಲಿ ಐರನ್ ಕೊರತೆ ಇತ್ತು, ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಇತ್ತು, ನಿಮ್ಮ ದೇಹದಲ್ಲಿ ವಿಟಮಿನ್ ಡಿ ಕೊರತೆ ಇತ್ತು, ನಿಮ್ಮ ದೇಹದಲ್ಲಿ ಬಿ ಟ್ವೆಲ್, ಯಾಕಂದ್ರೆ ನಮ್ಮ ದೇಹಕ್ಕೆ ಎಲ್ಲ ಪೌಷ್ಟಿಕಾಂಶಗಳು ಬೇಕಾಗತ್ತೆ. ಕೂದಲಿಗೆ ಏನು ಬೇಕು ಅಂತ ಅದಿಷ್ಟಕ್ಕೆ ಹುಡುಕಿ ತಿನ್ನೋದಲ್ಲ, ನಮ್ಮ ದೇಹದಲ್ಲಿ ಎಲ್ಲ ಪೌಷ್ಟಿಕಾಂಶಗಳನ್ನು ನಾವು ಸಮರ್ಪಕವಾಗಿ ಆಹಾರದ ಮುಖಾಂತರ ಕೊಟ್ಟಾಗ ಮತ್ತೆ ಅದನ್ನು ಚೆನ್ನಾಗಿ ಡೈಜೆಸ್ಟ್ ಮಾಡಿಕೊಂಡಾಗ ಪೌಷ್ಟಿಕಾಂಶಗಳ ಕೊರತೆ. ಈಗ ನೋಡಿ, ಒಂದೊಂದು ಕೂದಲು ಅಂದರೆ ಒಂದೊಂದು ಸೆಲ್ಲು, ಆ ಕೂದಲಿನವರೆಗೂ ಸಮರ್ಪಕವಾಗಿ ಪೌಷ್ಟಿಕಾಂಶಗಳು ತಲುಪಲಿಲ್ಲ, ಈ ಡೆಫಿಷಿಯನ್ಸಿ ಇತ್ತಂದ್ರೂ ಕೂಡ ಹೇರ್ ಫಾಲ್ ಆಗ್ತಾ ಇರುತ್ತೆ. ಅದಕ್ಕೆ ನಿಮ್ಮ ಹಿಮೋಗ್ಲೋಬಿನ್ ಪರ ಪ್ರಮಾಣ ಆಗಿರ್ಬೋದು, ಐರನ್ ಲೆವೆಲ್ ಆಗಿರ್ಬೋದು, ವಿಟಮಿನ್ ಡಿ ಆಗಿರ್ಬೋದು, ಬಿ ಟ್ವೆಲ್ ಆಗಿರ್ಬೋದು, ಎಲ್ಲ ರೀತಿಯ ಪೌಷ್ಟಿಕ ಪ್ರೋಟೀನು, ಪ್ರತಿಯೊಂದು ಕೂಲು ಕೂದಲು ಡೆವಲಪ್ ಆಗಬೇಕು, ಅದರ ಸ್ಟ್ರೆಂತ್ ಇರಬೇಕಂದ್ರೆ ಪ್ರೋಟೀನ್ ಬೇಕು. ಸೊ ನಿಮ್ಮ ಆಹಾರದಲ್ಲಿ ಪ್ರೋಟೀನನ್ನು ಸರಿಯಾಗಿ ಕೊಡ್ತಾ ಇದ್ದೀರಾ? ಸೊ ಒಳ್ಳೆಯ ಪೌಷ್ಟಿಕಾಂಶವಿರುವ ಆಹಾರವನ್ನು ಕೊಡಬೇಕು. ಆ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಇದ್ದಾಗೂ ಆಗುತ್ತೆ. ತುಂಬ ಜನರಿಗೆ ಆ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಗೆ ಕಾರಣ ಏನಿರುತ್ತೆ ಅಂದರೆ ಫುಡ್ ಚೆನ್ನಾಗಿ ಡೈಜೆಸ್ಟ್ ಆಗ್ತಾ ಇರಲ್ಲ, ಯಾಕಂದರೆ ಪಿತ್ತ ಜಾಸ್ತಿ ಇರುತ್ತೆ ಅಥವಾ ಆ್ಯಸಿಡಿಟಿ ಇರುತ್ತೆ. ಸೊ ಆ ಡೆಫಿಷಿಯನ್ಸಿಯಿಂದ ಕೂಡ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಸಮಸ್ಯೆಯ ಮೂಲಕ್ಕೆ ಹೋಗಿ ಪರಿಹಾರವನ್ನು ಕಂಡುಕೊಳ್ಬೇಕು ಹೊರತು ಮೇಲೆ ಮೇಲೆ ನಾವು ಎಲ್ಲದಕ್ಕೂ ಯಾವುದೇ ಎಣ್ಣೆ ಯಾವ ಶಾಂಪು ಅಲ್ಲ. ಎಸ್, ಎಣ್ಣೆಗಳು ಒಳ್ಳೆಯ ಎಣ್ಣೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ, ಇಲ್ಲ ಅಂತಲ್ಲ. ಒಳ್ಳೆಯ ಶಾಂಪೂ ಹೆಲ್ಪ್ ಮಾಡುತ್ತೆ. ಯಾವ ನೀರನ್ನು ನೀವು ತಲೆಗೆ ಹಾಕ್ತಾ ಇದ್ರೆ ಅದು ಮ್ಯಾಟ್ರ್ ಆಗುತ್ತೆ. ಬಟ್ ಮೂಲತಃ ಈ ಮೂರು ಕಾರಣಗಳಿಂದ ಹೇರ್ ಫಾಲ್ ಆಗ್ತಾ ಇರುತ್ತೆ. ನಿಮ್ಮ ಸಮಸ್ಯೆಯ ಮೂಲ ಏನು ಅಂತ ಅರ್ಥ ಮಾಡಿಕೊಂಡು ಅದರ ಮೇಲೆ ಕೆಲಸ ಮಾಡಿದಾಗ ನಿಮಗೆ ಪರಿಹಾರ ಸಿಗುತ್ತೆ. ಧನ್ಯವಾದ.